ಸಖತ್ತಾಗಿ ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತೈತೆ. ನನಗಂತೂ ವೇಟ್ ಮಾಡೋಕ್ಕಾಗ್ತಲ್ಲ. ಬನ್ನಿ ಬೇಗ ಬೇಗ ಓಪನ್ ಮಾಡೋಣ ಹೆಂಗೈತೆ ಅಂತ. ಬಾಯಲ್ಲಿ ನೀರು ಬಿಡ್ತೈತೆ ಸದ್ಯಕ್ಕೆ. ಇಷ್ಟು ಒಂದು ಎರಡು ಮೂರು ಪೀಸ್ಗಳು ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ. ಅದ್ರ ಜೊತೆ ಒಂದು ಬಾಯ್ಲ್ಡ್ ಎಗ್ ಬರುತ್ತೆ. ಟೇಸ್ಟ್ ಮಾಡ್ತೀನಿ ನೋಡೋಣ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬಂದೆ ಇವಾಗ ನೋಡಿ, ಮಲ್ಲೇಶ್ವರಂ ಗ್ರೌಂಡ್ ಇಲ್ಲೇ ಇದೆ. ಓ ಇದೆ ಅಲ್ವಾ ಮಲ್ಲೇಶ್ವರಂ ಗ್ರೌಂಡು. ಇಲ್ಲೆಲ್ಲೋ dum biryani, ಅಂದ್ರೆ dum biryani ಅಲ್ಲ, ಸ್ಟೀಮ್ biryani ಕೊಡ್ತಾರಂತೆ. ಬಟ್ ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ. ಸೊ ಇವತ್ತು ನಾನು ಸ್ಟೀಮ್ ಬಿರಿಯಾನಿನ ಹೆಂಗ್ ಮಾಡ್ತಾರೆ ಮತ್ತೆ ಜನ ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ತಾರೆ ಅಂತ ನೋಡೋಣ ಅಂತ ವಿಡಿಯೋ ಮಾಡಕ್ ಬಂದೆ. ಬಟ್ ಬನ್ನಿ, ಹುಡುಕ್ತಾ ಇದೀನಿ ಇವಾಗ, ಎಲ್ಲಿ ಸಿಗ್ತಾ ಇಲ್ಲ. ಮೋಸ್ಟ್ಲಿ ಇಲ್ಲೆಲ್ಲೋ ಇರ್ಬೋದು, ಆ ಕಡೆ ಇಲ್ಲ, ಅದೆಲ್ಲೂ ಅಲ್ಲೆಲ್ಲೂ ಕಾಣಿಸ್ತಿಲ್ಲ ಸ್ನೇಹಿತರೆ. ಮೋಸ್ಟ್ಲಿ ಈ ರೋಡಲ್ಲಿ ನೋಡೋಣ. ಓಕೆ, ಅಲ್ಲಿ ಸ್ವಲ್ಪ ಜನ ಜನ ಇದಾರೆ. ಓ ಅಲ್ಲೇ ಇದೆ ಅನ್ಸುತ್ತೆ, ಬನ್ನಿ ವಿಚಾರಿಸೋಣ, ಬನ್ನಿ ಕೇಳೋಣ. ಅದು ಸ್ಟೀಮ್ biryani ಆಗಿದ್ರೆ ಹೇಗಿದೆ ಟೇಸ್ಟ್ ಮತ್ತೆ ಎಷ್ಟು ಜನ ಬರ್ತಾರೆ ಎಲ್ಲ ಮಾತಾಡ್ಸೋಣ ಬನ್ನಿ. ಆ ಸ್ನೇಹಿತರೆ, ಮೋಸ್ಟ್ಲಿ ಇಲ್ಲೇ ನೋಡಿ, ಇಲ್ಲೇ ಸ್ಟೀಮ್ biryani ಕೊಡ್ತಾ ಇದ್ದಾರೆ. ಓ ಸ್ಟೀಮ್ biryani ಜೊತೆಗೆ ಮಾಮೂಲಿ ಊಟ ಅಂದ್ರೆ paratha, chapati, non veg, chicken, mutton ಎಲ್ಲ ಇದೆ. ಸೊ ಬನ್ನಿ ಮಾತಾಡ್ಸೋಣ. ಇಲ್ಲಿ ಸ್ಟೀಮ್ biryani ಸ್ಪೆಷಲ್ಲು. ಸೊ ಅವ್ರನ್ನ ಮಾತಾಡಿಸಿ ಯಾರ್ಯಾರು ಸ್ಟೀಮ್ biryani ತಿಂತಾರೋ ಅವ್ರ ಟೇಸ್ಟು ಕೇಳೋಣ ಹೆಂಗಿದೆ ಅಂತ. ಯಾಕಂದ್ರೆ ನಾವು ಎಲ್ಲೋ ಕಡೆ ಎಲ್ಲ ಕಡೆ dum biryani ನೋಡಿರ್ತೀವಿ, ಆಮೇಲೆ ದೊನ್ನೆ biryani ನೋಡಿರ್ತೀವಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಬಿರಿಯಾನಿಗಳನ್ನ ನೋಡಿರ್ತೀವಿ. ಸ್ಟೀಮ್ biryani ಅದು ಆಕ್ಚುಲಿ ಬಾಳೆದೆಲೆಯಲ್ಲಿ ಕಟ್ಟಿ ಬೇಯಿಸ್ತಾರಂತೆ. ಸೊ ಅದು ಬೇಯಿಸಿದಾಗ ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಗೊತ್ತಲ್ಲ, ನ್ಯಾಚುರಲ್ ಬಾಳೆದೆಲೆ ಟೇಸ್ಟು. ಎಸ್ಪೆಷಲಿ ಬಾಳೆದೆಲೆ ಮೇಲೆ ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅಂಥದ್ರಲ್ಲಿ ಬಾಳೆದೆಲೆ ಮೇಲೆ ಬಾಳೆದೆಲೆ ಒಳಗಡೆ ಅನ್ನವನ್ನ ಇಟ್ಟು ಬೇಯಿಸ್ತಾರೆ, ಅಂದ್ರೆ ಬಿರಿಯಾನಿನ ಇಟ್ಟು ಬೇಯಿಸ್ತಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ ಹೇಗಿದೆ ಟೇಸ್ಟು ಮತ್ತೆ ಇವ್ರು ಎಷ್ಟು ವರ್ಷದಿಂದ ಮಾಡ್ತಾವ್ರೆ, ಸೊ ಎಲ್ಲ ತಿಳ್ಕೊಳ್ಳೋಣ.
ಹ್ಞೂ ಸರ್, biryani ತಿಂದ್ವಿ, ಚೆನ್ನಾಗಿದೆ ಸರ್ ಟೇಸ್ಟು.
ಹೇಗಿದೆ?
ಮತ್ತು ರೀಸನಬಲ್ ಪ್ರೈಸ್ಗೆ ಚೆನ್ನಾಗಿ ಕೊಡ್ತಾರೆ ಕ್ವಾಂಟಿಟಿ. ಸೊ ನಾವು ಮೂರು ದಿನ ತಿಂದ್ವಿ. ಸೊ ಡೈಲಿ ಬರ್ತಾ ಇರ್ತೀನಿ ನಾನು, ಇಲ್ಲೇ ಕೆಲಸ ಮಾಡ್ತಾ ಇರೋದು ಮಲ್ಲೇಶ್ವರಂ ತರ್ಟೀನ್ತ್ ಕ್ರಾಸಲ್ಲಿ. ಬಟ್ ಇಲ್ಲಿ ಆಫರಬಲ್ ಪ್ರೈಸು ಮತ್ತು ಎಲ್ಲ ಐಟಮು ಸಖತ್ತಾಗಿರುತ್ತೆ. ಟೇಸ್ಟ್ ಪ್ರೈಸ್ವರೆಗೂ ಇಲ್ಲಿ ಬೆಸ್ಟ್ ಅಂತ ಹೇಳ್ಬೋದು. ಚೆನ್ನಾಗಿದೆ ಸರ್ biryani.
ಇದು ಅಲ್ಲಲ್ಲ, ಇದು ಸ್ಟೀಮ್ biryani ಬೇರೆ ಕಡೆ ಎಲ್ಲರೂ ಇದು ಇದು ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್
ಜಾಸ್ತಿ ಏನ್ ತಿಂತಾರೆ?
ಇಲ್ಲ, ಇದು ಪ್ರಿಫರ್ ನಾನು ಅಲ್ಲಿ ಬೇರೆ ಕಡೆ ಜಾಸ್ತಿ ಎಲ್ಲ ಕಡೆನೂ ಮಿಲಿಟರಿ ಹೋಟೆಲ್ ಟೇಸ್ಟ್ ಮಾಡಿದ್ದೀನಿ.
ಮಾಡ್ತಾರೆ ಮಾಡ್ತಾ ಇರೋದು.
ಬಟ್ ಅದಕ್ಕಿಂತ ಕಮ್ಮಿ ಏನಿಲ್ಲ biryani ಚೆನ್ನಾಗಿದೆ. biryani ಟೇಸ್ಟ್ ಸೇಮ್ ಟೇಸ್ಟ್ ಸಿಕ್ಕತ್ತೆ, ಎಗ್ ಸಿಗ್ತದೆ, ವಿತ್ ಕ್ವಾಂಟಿಟಿ ಸಿಕ್ಕತ್ತೆ, ಹೊಟ್ಟೆ ತುಂಬ ತಿನ್ಬೋದು. ಎಲ್ಲರೂ ಮಧ್ಯಾಹ್ನ ವೇಟ್ ಮಾಡಿ, ನಾನು ವೇಟ್ ಮಾಡಿದ್ದೀನಿ ಒನ್ ಅವರ್ ಮುಂಚೆನೇ ಬಂದು ವೇಟ್ ಮಾಡಿಬಿಟ್ಟು ಆ ಬಿಸಿ ಬಿಸಿ ತಿನ್ನೋಣ ಅಂತಲೇ ಬಂದು ಟೇಸ್ಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಸರ್.
ಈಗ ಬೇರೆ ಕಡೆ dum biryani ನೋಡಿರ್ತೀರಾ, ಇಲ್ಲಿ ಇಲ್ಲಿ ನೋಡಿದ್ರ ಇದೇನೋ ಇದು ಒಂಥರ steam biryani.
dum biryani ನೋಡಿದ್ದೀನಿ, ದೊನ್ನೆ biryani ನೋಡಿದ್ದೀನಿ ಸರ್, ಎಲ್ಲ ಐಟಮ್ಸು ಟೇಸ್ಟ್ ಮಾಡಿದ್ದೀನಿ, ಹೈದರಾಬಾದ್ Biryani ಟೇಸ್ಟ್ ಮಾಡಿದ್ದೀನಿ. ಬಟ್ ಇಲ್ಲಿ ಮಸಾಲೆಸ್ ಕಮ್ಮಿ, ಜಾಸ್ತಿ ಚೆನ್ನಾಗಿರುತ್ತೆ.
ಒಳ್ಳೆ ಟೇಸ್ಟ್, ರೀಸನಬಲ್ ಚೆನ್ನಾಗೈತೆ ಪ್ರೈಸ್.
ರಾಜು ಅಂತ.
ಓಕೆ, ಏನ್ ಸರ್ ಈಗ ಎಲ್ಲ ಕಡೆ ದ- ದೊನ್ನೆ biryani ಇರುತ್ತೆ, dum biryani ಇರುತ್ತೆ, ನಿಮ್ದು ಸ್ಪೆಷಲ್ ಸ್ಟೀಮ್ biryani ಇದು ಯಾವ ತರ ಕಾನ್ಸೆಪ್ಟ್ ಸರ್?
ಹೌದು ಸರ್, ಹೌದು ಸರ್, ತುಂಬಾ ಚೆನ್ನಾಗಿರುತ್ತೆ. ಏನಾದ್ರು ಸ್ಪೆಷಲ್ ಆಗಿ ಮಾಡ್ಬೇಕಂತ ಒಂದು ಐಡಿಯಾ ಮಾಡಿ ಇದ್ ಮಾಡಿದೀವಿ. ಬಟ್ ಇದು ಬಾಳೆ ಎಲೆಯಲ್ಲಿ ಮಾಡೋದು, ಬಾಳೆ ಎಲೆ ಫ್ಲೇವರು ಅದು ಚೆನ್ನಾಗಿರುತ್ತೆ ಅಂತ ಈ ಮೆಥಡ್ ಮಾಡಿದೀವಿ. ಹಾಫ್ ಬಾಯ್ಲ್ ಮಾಡ್ಕೊಂಡು ಅದನ್ನ ಬಾಳೆ ಎಲೆಯಲ್ಲಿ ಕಟ್ಟಿ ಮತ್ತೆ ಅದನ್ನ ಬಾಯ್ಲ್ ಮಾಡ್ತೀವಿ ಹವೆಯಲ್ಲಿ.
ಈಗ dum biryani ಹೆಂಗೆ ಆಫ್ ಮಾಡ್ಕೊಂಡು ದಮ್ ಮಾಡ್ತಾರೆ, ಅದೇ ತರ ನೀವು ಸ್ಟೀಮಿಂಗ್ ಮಾಡೋದು.
ಅದೇ ತರ ನಾವು ಸ್ಟೀಮಲ್ಲಿ ಬಾಯ್ಲ್ ಮಾಡ್ತೀವಿ ಒಂದು ಹತ್ತು ನಿಮಿಷ.
ಬಟ್ ಇದು ಪ್ರಿಪರೇಷನ್ ಮಾಡೋಕೆ ತುಂಬಾ ಟೈಮ್ ತಗೊಳುತ್ತಲ್ಲ,
ಹೌದು, ಯಾಕಂದ್ರೆ ಟೇಸ್ಟ್ ಬರ್ಬೇಕಂದ್ರೆ ಮಾಡಲೇಬೇಕು, ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಈ ತರ ಮಾಡ್ತಾ ಇದೀವಿ.
ಯಾಕೆಂದ್ರೆ ಪ್ರತಿಯೊಂದು ಸಬ್ ಸಪ್ರೇಟ್ ಬಾಳೆದಲ್ಲೆಲ್ಲ ಕಟ್ಟಿ ಸಪ್ರೇಟ್ ಬೇಯಿಸ್ಬೇಕು, ಯಾಕೆಂದ್ರೆ ಕಟ್ಲಿಕ್ಕೆಲ್ಲ ಟೈಮ್ ತಗೊಳುತ್ತೆ.
ಹೌದು ಹೌದು ಹೌದು.
ಇದನ್ನ ಇದನ್ನ ಮಾಡೋಕೆ ನಿಮ್ಗೆ ಹೆಂಗೆ ಯಾವ ಥರ ಐಡಿಯಾ ಬಂತು? ಎಲ್ಲಿಂದ ನೋಡಿದ್ದ? ಅಂದ್ರೆ ಮಡಿಕೆ biryani ಮಾಡ್ತಾರೆ ಆ ಥರ ಎಲ್ಲ ನೋಡಿ ಮಾಡಿದ್ದ, ನಿಮಗೆ ನಾವು ಹೊಸದಾಗಿ ಐಡಿಯಾ ಬಂತ?
ಅಲ್ಲ, ನಾವು ಒಂದ್ಸಾರಿ ಕೇರಳಗೆ ಹೋಗಿದ್ದಾಗ ಕೇರಳದಲ್ಲಿ ಮಾಡ್ತಾ ಇದ್ರು. ಸೊ ಅದನ್ನೇ ನಾವು ಬೆಂಗಳೂರಲ್ಲಿ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಇಲ್ಲಿ ಮಾಡಿದ್ವಿ.
ಓಕೆ, ಬೆಂಗಳೂರಲ್ಲಿ ನಿಮ್ ಬಿಟ್ಟರೆ ಬೇರೆ ಯಾರು ಕೊಡ್ತಾರಾ ನಿಮಗೆ ಗೊತ್ತಿಲ್ಲ?
ಯಾರು ಇಲ್ಲ ಸರ್, ನಮ್ಗೆ ಗೊತ್ತಿದ್ದಂಗೆ ಯಾರು ಇಲ್ಲ. ಸುಮಾರು ನಾವು ಐದು ಆರು ವರ್ಷದಿಂದ ಮಾಡ್ತಾ ಇದೀವಿ, ಯಾರು ಮಾಡ್ತಾ ಇಲ್ಲ. ಮಾಡಿದ್ರು, ಬಟ್ ಟೇಸ್ಟ್ ಬರಲಿಲ್ಲ ಅಂತ ತೆಗ್ದೇ ಬಿಟ್ರು.
ಹಾಂ,
ಎರಡು ಕಡೆ ಮಾಡಿದ್ರು, ಕ್ಲೋಸ್ ಮಾಡಿಬಿಟ್ರು.
ಯಾಕೆ ಟೈಮ್ ತಗೊಳುತ್ತೆ ಅದು ಮಾಡ್ಲಿಕ್ಕೆ.
ಹೌದು,
ಓಕೆ, ಇದನ್ನ ನೀವು ಎಲ್ಲಿ ಮಾಡ್ತೀರಾ ಸರ್?
ಮನೇಲಿ ಮಾಡ್ತೀವಿ. ಇದು ಸಪ್ರೇಟ್ ಕಿಚನ್ ಇದೆ ನಮ್ಮ ಮನೆಗೆ. ಮನೆ ಮಹಿಳೆಯರೆಲ್ಲ ಸೇರಿ ಇದನ್ನೆಲ್ಲ ರೆಡಿ ಮಾಡಿ ಇಲ್ಲಿ ತಗೊಂಡ್ಬಂದು ಮಾಡ್ತಾ ಇದ್ವಿ.
ಓಕೆ, ದಿನ ಎಷ್ಟು ಎಷ್ಟು ಪ್ಲೇಟ್ಸ್ ಮಾಡ್ತೀರಾ ಸರ್ ನೀವು?
biryani ಮಾತ್ರ ಒಂದು ಎಂಬತ್ತರಿಂದ ನೂರವರೆಗೂ ಹೋಗುತ್ತೆ.
ಎಂಬತ್ತರಿಂದ ನೂರು.
ಸರ್, ಇವಾಗ ಹೋಟೆಲ್ ಮುಂಚೆ ಮಾಡ್ತಾ ಇದ್ರಾ ಅಥವಾ biryani ಸ್ಟಾರ್ಟ್ ಮಾಡೇನೆ ಮಾಡಿದ್ದ ಹೋಟೆಲ್?
ಅಲ್ಲ, ಮೊದಲು ಮಾಡ್ತಾ ಇದ್ವಿ biryani. ನಾವು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ ಇಲ್ಲಿ biryani. ಒಂದು ಐದು ಆರು ವರ್ಷದಿಂದ biryani ಮಾಡ್ತೀವಿ.
ಸ್ಟೀಮ್ biryani ಆರು ವರ್ಷ.
ಹೌದು,
ಸರ್ ಹೆಂಗಿದೆ ರೆಸ್ಪಾನ್ಸ್, ಕಸ್ಟಮರ್ ರೆಸ್ಪಾನ್ಸ್? ಫಸ್ಟ್ ಹೆಂಗಿತ್ತು, ಆಮೇಲೆ ಆಮೇಲೆ ಇವಾಗ ಇತ್ತೀಚೆಗೆ ಹೆಂಗಿದೆ?
ಇವಾಗ ಪರವಾಗಿಲ್ಲ ಸರ್, ಯಾಕಂದರೆ ಎಲ್ಲೂ ಸಿಗ್ತಾ ಇಲ್ಲ ಈ ಥರ ಟೇಸ್ಟು. ಆ ಯೂನಿಕ್ ಟೇಸ್ಟ್ ಬರುತ್ತೆ ಈ ಬಾಳೆ ಎಲೆಯಲ್ಲಿ ಕಟ್ಟಿ ಮಾಡೋದ್ರಿಂದ. ಅದರಿಂದ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಮಟನ್ ಸಿಗುತ್ತೆ. ಮಟನಲ್ಲಿ ಒಂದು ನಾಲ್ಕು ವೆರೈಟಿ, ಮಟನ್ ಕುರ್ಮಾ, ಮಟನ್ ಕೈಮಾ, ಬೋಟಿ, ತಲೆ ಮಾಂಸ ಇವೆಲ್ಲ ಸಿಗುತ್ತೆ.
ಈಗ ಮಟನ್ ಸ್ಟೀಮ್ biryani ತಗೊಬರ್ತೀರಾ ಮಾಡ್ತೀರಾ ಈಗ?
ಮಟನ್ ಸ್ಟೀಮ್ biryani ರೇಟ್ ಜಾಸ್ತಿ ಆಗುತ್ತೆ ಅಂತ ಮಾಡ್ತಾ ಇಲ್ಲ, ಅದರಿಂದ ಚಿಕನ್ biryani ಮಾತ್ರ ಮಾಡ್ತಾ ಇದೀವಿ ಸದ್ಯಕ್ಕೆ.
ಈಗ ಜನ ಖಾಲಿ ಆಗ್ತಾರೆ ಖಾಲಿ ಆಗ್ತಾರೆ ಅಂತ ನಾನು ವೇಟ್ ಮಾಡಿದೆ, ಇನ್ನೊಂದು ಖಾಲಿ ಆಗ್ತಾ ಇಲ್ಲ. ಇವಾಗ ತುಂಬಾ ಅಂತ ಹೊಟ್ಟೆ ಹಸಿತಾ ಇದೆ. ಬನ್ನಿ ಇವಾಗ ಸ್ಟೀಮ್ biryani ತರನ ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡ್ತೀನಿ. ಅಂಕಲ್, ಒಂದು ಸ್ಟೀಮ್ biryani ಕೊಡಿ ನನಗೆ.
ನೀವೇ ಎತ್ಕೊಳ್ಳೋದು, ಕಟ್ ಮಾಡ್ಕೊಳ್ಳೋದು, ಇಲ್ಲಿ ಬನ್ನಿ.
ಏಯ್ ನೋಡಿ, ಸ್ಟೀಮ್ biryani ಈ ರೀತಿ ಇರುತ್ತೆ.
ಬನ್ನಿ ಆ ಕಡೆ
ಇದನ್ನ ತೆಗಿಬೇಕು. ಬನ್ನಿ ತೆಗೋಣ.
ತೆಗಿಯೋದು
ನೋಡಿ, ಸ್ಟೀಮ್ biryani ಘಮ್ ಅಂತ ವಾಸನೆ ಬರ್ತಾ ಐತೆ. ಆ ಏನು ಅಂದ್ರೆ ಅದ್ರ ಜೊತೆಗೆ ಮೊಟ್ಟೆನೂ ಕೊಟ್ಟಿದ್ದಾರೆ, ಪೀಸ್ಗಳೆಲ್ಲ ಇರ್ತವೆ. ನಾನು ಇವತ್ತೇ ಫಸ್ಟ್ ಟೈಮ್ ಟೇಸ್ಟ್ ನೋಡ್ತಾ ಇರೋದು. ಬನ್ನಿ ಇವಾಗ ಈ ರೀತಿ ಫಸ್ಟು ಹಾಫ್ ಬಾಯ್ಲ್ ಮಾಡ್ತಾರೆ, ಹಾಫ್ ಸ್ಟೀಮ್ ಮಾಡ್ತಾರೆ, ಹಾಫ್ ಬಾಯ್ಲ್ ಮಾಡ್ತಾರೆ, ಆಮೇಲೆ ಅದನ್ನ ಸ್ಟೀಮ್ಗೆ ಹಾಕ್ತಾರೆ.
ಸಖತ್ತಾಗಿ ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತೈತೆ. ನನಗಂತೂ ವೇಟ್ ಮಾಡೋಕ್ಕಾಗ್ತಲ್ಲ. ಬನ್ನಿ ಬೇಗ ಬೇಗ ಓಪನ್ ಮಾಡೋಣ ಹೆಂಗೈತೆ ಅಂತ. ಬಾಯಲ್ಲಿ ನೀರು ಬಿಡ್ತೈತೆ ಸದ್ಯಕ್ಕೆ. ಇಷ್ಟು ಒಂದು ಎರಡು ಮೂರು ಪೀಸ್ಗಳು ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ. ಅದ್ರ ಜೊತೆ ಒಂದು ಬಾಯ್ಲ್ಡ್ ಎಗ್ ಬರುತ್ತೆ. ಟೇಸ್ಟ್ ಮಾಡ್ತೀನಿ ನೋಡೋಣ.
ಮೊದಲು ಪೀಸ್ ತಗೋಣ. ಫಸ್ಟ್ ಹೇಳಿ ಅವರು.
ಟೇಸ್ಟ್ ಡಿಫ್ರೆಂಟ್ ಆಗೈತೆ, ಸ್ಮೆಲ್ಲು ಡಿಫ್ರೆಂಟ್ ಆಗೈತೆ.
ವಾ, ಅವ್ರೊಂದು ಟೇಸ್ಟ್ ಇದೆ. ಇವ್ರಿಗೆ ಈಗ ಗೊತ್ತಾಯ್ತು ಯಾಕೆ ಕರೆಕ್ಟಾಗಿ ಒಂದೂವರೆಗೆ ಕರೆಕ್ಟಾಗಿ ಹುಡ್ಕೊಂಡ್ ಬರ್ತಾರೆ ಅಂತ. ಇದು ತಿಂದ್ಮೇಲೆ ಗೊತ್ತಾಯ್ತು, ನಿಜ ಸಖತ್ತಾಗಿದೆ. ಆಮೇಲೆ ಇನ್ನೊಂದೇನಂದ್ರೆ ತುಂಬಾ ಸ್ಪೈಸಿಯಾಗಿ ಖಾರ ಅಂತಾನೂ ಅನ್ಸಲ್ಲ. ಗಜ ಹೆಂಗ ಅನಿಸ್ತು ನಿಮ್ಗೆ?
ಇಲ್ಲಿ ಸಖತ್ತಾಗಿದೆ.
ಖಾರ ಅನಿಸ್ತಾ?
ಇಲ್ಲಿ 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 ನೋಡಿ, ಇಲ್ಲಿ ಮಸಾಲೆ ಎಲ್ಲ ಹೆಂಗ್ ಹಾಕಿದ್ದಾರೆ ಅಂದ್ರೆ, ಹ್ಮ್ dum biryani ಒಂದು ಟೇಸ್ಟು, ನಿಮ್ chicken biryani ಟೇಸ್ಟು, ಆದ್ರ ಆ biryani ಈ biryani ಬೇರೆ biryani ಒಂದು ಟೇಸ್ಟು, ಬಟ್ ಇದೇ ಟೇಸ್ಟ್ ಮಾತ್ರ ಡಿಫ್ರೆಂಟ್ ಆಗಿದೆ.
ಹ್ಮ್ ಹ್ಮ್ ಸ್ಟೀಮ್ biryani ರೈಸ್ ಅಂತ ತೊಗೊಳ್ಳೋಣ.
ಮಸಾಲೆ ಸಖತ್ತಾಗಿದೆ, ಮಸಾಲೆ. ಹ್ಮ್
ನಿಜವಾಗ್ಲು ಯಾಕೆ ಜನ ಹುಡ್ಕೋತಾರೆ ಅಂತ ಈಗ ಗೊತ್ತಾಯ್ತು. ಗಜ, ಆಕ್ಚುಲಿ ನಾವು ಎಷ್ಟೋ ಕಡೆ ಹೋಗಿರ್ತೀವಿ, dum biryani ತಿಂದಿರ್ತೀವಿ, ಎಲ್ಲ ತಿಂದಿರ್ತೀವಿ, ಬಟ್ ಇದೊಂಥರ ಬೇರೆ ತರನೇ ಫ್ಲೇವರು.
ಹಾ
ನಿಮ್ಗೆ ಏನ್ ಅನಿಸ್ತು? ಈಗ ಬೇರೆ ಬೇರೆ biryani ತಿಂದಿರ್ತೀರಲ್ಲ, ಅದಕ್ಕೂ ಹ್ಮ್
ಡಿಫ್ರೆಂಟ್ ಆಗಿದೆ. ಇನ್ನೊಂದು, ಈ ಮದುವೆ ಮನೆಯಲ್ಲೆಲ್ಲ ನಮಗೆ ಬಾಳೆ ಎಲೆ ಕೊಡ್ತಾರೆ.
ಬಾಳೆದೆಲೆ ಊಟ ಕೊಡ್ತೀವಿ. ಹಾ
ಯಾಕೆ ಕೊಡ್ತಾರೆ? ಆರೋಗ್ಯಕ್ಕೆ ಒಳ್ಳೇದು ಅದರಿಂದ ಅಂತ. ಅದು ಅದು ಬೆಟ್ರ್. ಈಗ ನೋಡಿ ಹಿಂಗ್ ತೆಗೆದ್ಬಿಟ್ಟು ಹಿಂಗ್ ತಿಂದ್ರೆ ಒಳ್ಳೇದು.
ಹೌದು. ಹ್ಮ್
ಬಾಳೆ ಎಲೆಯಿಂದನೇ ಕುದಿಸಿದ್ದಾರೆ ಅಂದ್ರೆ ಗೊತ್ತಾಗ್ಬಿಡುತ್ತೆ ನಮ್ಗೆ ಟೇಸ್ಟು.
ಹೌದು. ನೋಡಿ, ಆಕ್ಚುಲಿ ಬಾಳೆದೆಲೆ ಮೇಲೆ ಊಟ ಮಾಡಿದಾಗಲೇ ಟೇಸ್ಟ್ ಬೇರೆ ಬರುತ್ತೆ.
ಹಾ,
ಇನ್ನ ಕುದಿಸಿದ್ಮೇಲೆ ತುಂಬಾ ಚೆನ್ನಾಗಿರುತ್ತೆ.
ಆ, ಮಲ್ಲೇಶ್ವರಂ ನಿಯರ್ ಕ್ಲಬ್ ಹತ್ರ ಬರುತ್ತೆ sir. Seventh cross Malleshwaram club, Malleshwaram ground, play ground ಇದೆಯಲ್ಲ, ಅದು ಪಕ್ಕದಲ್ಲಿ ಬರುತ್ತೆ. ಆ ಬೇರೆ ಫುಡ್ ಎಲ್ಲ ಇರುತ್ತೆ. ಅದು ಅದಕ್ಕೂ ಜನ ಇರ್ತಾರೆ ಸರ್. ಅದು ಸುಮಾರು ಒಂದು ನೂರೈವತ್ತು ಜನ ಅಂತ ಇಟ್ಕೊಳ್ಳಿ.
ಅಪ್ರಾಕ್ಸಿಮೇಟ್ ಆಗಿ.
ಹಾ, ನೂರೈವತ್ತು.
ಇನ್ನೊಂದು ಸ್ಟೀಮ್ biryani ಬೇಗ ಖಾಲಿ ಆಗುತ್ತೆ ಅಂತ ಕೇಳ್ಪಟ್ಟೆ.
ಅದು ಬಿಸಿ ಇರೋವಾಗಲೇ ಊಟ ಮಾಡ್ಬಿಡ್ಬೇಕಂತ ನಾವೇ ಹೇಳಿ ಅದನ್ನ ಬೇಗ ಮಾಡ್ತಾ ಇದ್ದೀವಿ.